ಮಾತು ಕೇಳಪ್ಪ.
ಎಂದು ಧೈರ್ಯವ ಕರ್ಣ ನಿಮಗೆ ಬೇಡಲು ಅಂದು ದ್ರೋಣನು ಕೇಳಿ ನುಡಿದ. ಹಿಂದು ಮುಂದರಿಸಾದೆ ನಾವು ಕರ್ಣ ಎಂದುದ ಕೇಳಿದರೆ ಬರುವುದು ನೋವು.
ಆಗದಾಗದಪ್ಪ ಇದು.
ಆಗದಾಗದು ಇಂಥ ಮನಸ್ಸು ದುರ್ಯೋಗ ಸಂಭವಿಪುದು ಎಂದಿಗೂ ಸಲ್ಲದೀಸು. ದುರ್ಯೋಗ ಸಂಭವಿಪುದು ಎಂದಿಗೂ ಸಲ್ಲದೀಸು ಆಗದು. ಆಗಮ ಸಿದ್ಧಾಂತವಿಹುದು, ಆಗಮ ಸಿದ್ಧಾಂತವಿಹುದು ನಮ್ಮಿಂದಾಗಿ ವಂಶಕ್ಕೆ ಎಂದು ಕೊರತೆ ಬಂದಬಹುದು ಆಗದು ಆಗದು. ಆ
ಏ ಕರ್ಣ,
ಏನೋ
ನಿನ್ನಂತಹವನನ್ನು ಒಬ್ಬನು ಚಕ್ರವರ್ತಿಯು ಸಲಹೆಗಾರನಾಗಿ ನೇಮಕ ಮಾಡ್ತಾನಲ್ಲ,
ಆಗಿದ್ರೆ ಇದು ಚಕ್ರಾಧಿಪತ್ಯ ಪೀಠ ಅಂತ ಸ್ಥಾಪಿತ ಆದದ್ದು.
ಅಂತಹ ಚಕ್ರವರ್ತಿಯನ್ನು ಪ್ರಶ್ನೆ ಮಾಡಬೇಕು, ಇಂಥವನು ನಿನಗೆ ಸಲಹೆಗಾರನು ಅಂತ ಹೇಳಿ. ಇಲ್ಲದೇ ಇದ್ದರೆ ಬಾಲ್ಯಾವಸ್ಥೆಯಿಂದ ಕಂಡವನು ನಾನು ಕೌರವನನ್ನು. ಕೇವಲ ಪಾಂಡವ ದ್ವೇಷ ಎನ್ನುವಂತಹ ಒಂದನ್ನು ಬಿಟ್ಟರೆ ಇನ್ನಾವ ದುರ್ಗುಣಗಳನ್ನು ಅವನಲ್ಲಿ ಹುಡುಕುವುದಕ್ಕೆ ಸಾಧ್ಯತೆ ಇರಲಿಲ್ಲ.
ಆ ದ್ವೇಷಕ್ಕೆ ತುಪ್ಪ ಸುರಿದವರು ನೀವೇ ಅಲ್ವಾ?
ಅದಕ್ಕೆ ನೀನು ಮೂಲ ಕಾರಣ ಆಗಿ ದುಷ್ಟ ಚತುಷ್ಟಯರು ಸೇರಿಕೊಂಡಿದ್ದೀರಿ.
ಓ
ಮಾವನಾದಂತಹ ಶಕುನಿ, ಭಾವನಾದಂತಹ ಸೈಂಧವ, ತಮ್ಮನಾದಂತಹ ದುಶಾಸನ, ಮತ್ತೊಬ್ಬ ಕರ್ಣ, ನೀನು ಸೇರ್ಕೊಂಡಿದ್ದಿ. ಕರ್ಣ ಅಂತ ಹೇಳಿದ್ರೆ ಕಿವಿಯಂತೆ, ಅವನ ಕಿವಿ ಹಿತ್ತಾಳೆಯ ಕಿವಿ, ಅದಕ್ಕೆ ಸೇರಿಸಿಕೊಂಡಿದ್ದಿ. ಒಂದಕ್ಕೆ ಎರಡು, ಎರಡಕ್ಕೆ ನಾಲ್ಕು, ನಾಲ್ಕಕ್ಕೆ ಸಾವಿರವಾಗಿಸಿಕೊಂಡು ಎಲ್ಲೆಲ್ಲಿ ಎಲ್ಲೆಲ್ಲಿ ದಾರಿ ತಪ್ಪಬೇಕು ಅದಕ್ಕೆ ಮೂಲ ಕಾರಣಕರ್ತನವಾಗಿ ನೀನಾಗಿದ್ದವನು.
ಅವನ ಹಿತ್ತಾಳೆ ಕಿವಿಯಾದ್ರೆ ಗುರುಗಳು ಯಾರು?
ನೀನು ಇಲ್ಲದೆ ಇರುತ್ತಿದ್ದರೆ ಅಲ್ಲ, ನಮ್ಮ ಪ್ರಾರಂಭದಲ್ಲಿಯೂ ನಮ್ಮ ಜೊತೆಗೆ ಇರುತ್ತಿದ್ರೆ ಅವನು ಈ ರೀತಿಯಾಗಿ ದಾರಿ ತಪ್ಪುತ್ತಿರಲಿಲ್ಲ.
ನಿಮ್ಮ ಶಿಷ್ಯನೇ ಅಲ್ವಾ?
ಹೌದಪ್ಪ, ನಮ್ಮ ಶಿಷ್ಯ ಹೌದು. ನಿಮ್ಮಂತವರು ಆ ಬಳಿಕ ಸೇರಿಕೊಂಡಿದ್ದೀರಲ್ಲ, ನಿಮ್ಮಂತವರು ಆ ಬಳಿಕ ಸೇರಿಕೊಂಡ ಬಳಿಕ ಅವನು ಕೆಟ್ಟು ಹೋದದ್ದು. ಇಷ್ಟು ಕೆಟ್ಟು ಹೋಗ್ತಿರ್ಲಿಲ್ಲ ಮುಂಚೆ.
ಇಲ್ಲ ಅಂತಾದ್ರೆ ಈ ಕೌರವ ಇದು ಪಾಂಡವರಿಗೆ ಹೋಗಿ ಆಗ್ತಿತ್ತು, ಇದು ಕೌರವ ಅಂತೇಳಿ ಉಳಿತಿರ್ಲಿಲ್ಲ. ಇಷ್ಟು
ಉರಿಯುತ್ತಿರುವಂತಹ ದ್ವೇಷದ ಬೆಂಕಿ ಏನಿದೆ ಅದಕ್ಕೆ ದಿನ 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 ತುಪ್ಪವನ್ನು ಸುರಿದರ ಮೂಲಕ ಅದು ಉದ್ಭವಿಸುವ ಹಾಗೆ, ಪ್ರಜ್ವಲಿಸುವ ಹಾಗೆ ಮಾಡುತ್ತಿರುವಂತಹವನು ನೀನು. ಮುಚ್ಚಬಾಯಿ.
ಎನಲೆಂದನು ರಾಧೇಯ.
ಗೆಲ್ಲಲೆಂದನು ರಾಧೇಯ ಈ ಬಡುಗುಟ್ರರು ವಲಯ. ರಣದಲ್ಲಿ ಬಡಿದಿಂತಬೆನು ಈ ನಡಿಗೆಯನಲು ಸುರಿದನು.
ಗುರುಗಳೇ, ಕೌರವೇಶ್ವರನಿಗೆ ನಾನು ಈ ಕರ್ಣನಾಗಿ ನಿಸ್ವಾರ್ಥ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ ಇಲ್ಲಿ.